ವೀಕ್ಷಕರಿಗೆ ನಮಸ್ಕಾರ. ನೋಡಿ, ನಮ್ಮ ಕರ್ನಾಟಕ ಸರ್ಕಾರದ ಅಪರ ಪ್ರಾದೇಶಿಕ ಆಯುಕ್ತರು, ಬೆಂಗಳೂರು ವಿಭಾಗ, ಬೆಂಗಳೂರು. ಇವರು ಆನ್ ಎಲೆಕ್ಷನ್ ಡ್ಯೂಟಿ ಅಂತ ಗಾಡಿ ಇದೆ. ಇಲ್ಲಿ ಶ್ರೀ ಚೈತನ್ಯ ಇಂಟರ್ನ್ಯಾಷನಲ್ ಸ್ಕೂಲ್, ಗೂಳ್ಮಂಗ್ಲ ಮಗಳನ್ನ ಡ್ರಾಪ್ ಮಾಡೋದಕ್ಕೆ ನಮ್ಮ ಸರ್ಕಾರಿ ವಾಹನಗಳನ್ನ ಬಳಸ್ತಾ ಇದ್ದಾರೆ. ಅವರ driver ನ ಕೇಳೋಣ ಯಾವ ತರ ಇದೆ ಅಂತ. ಸರ್, ಸ್ವಲ್ಪ ಡೋರ್ ಓಪನ್ ಮಾಡಿ. ನಾವು ಎಲೆಕ್ಷನ್ ಡ್ಯೂಟಿ ಇರೋರ್ನ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಇವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಈಗ driver ನ ಪಕ್ಕಕ್ಕೆ ಹಾಕ್ಸ್ತಾ ಇದೀವಿ ಗಾಡಿನ. ನೋಡೋಣ ಅವ್ರು ಏನು ಉತ್ತರ ಕೊಡ್ತಾರೆ ಅಂತ. ಡೋರ್ ಓಪನ್ ಮಾಡಿ ಸರ್, ಡೋರ್ ಓಪನ್ ಮಾಡಿ. ಈಗ ಇಲ್ಲಿಗೆ ಬರೋದಕ್ಕೆ ಏನಾದ್ರು ಪರ್ಮಿಷನ್ ತಗೊಂಡಿದ್ದಾರಾ ನಿಮ್ಮ ಆಯುಕ್ತರು?
ಹಲೋ
ಏನ್ ಹೆಸರು ಹೇಳಿ, ನಿಮ್ಮ ಆಯುಕ್ತರ ಹೆಸರು ಹೇಳಿ.
ಸರ್, ಆಫೀಷಿಯಲ್ ಕೆಲಸದ ಮೇಲೆ ಬಂದಿರೋದು.
ಅಲ್ಲ, ಆಫಿಷಿಯಲ್ ಕೆಲಸದ ಮೇಲೆ ಬಂದಿದ್ದಾರೆ. ಇಲ್ಲಿಗೆ ಬರೋದಕ್ಕೆ ಏನಾದ್ರು ಪರ್ಮಿಷನ್ ತಗೊಂಡಿದ್ದಾರಾ?
ಗೊತ್ತಿಲ್ಲ ಸರ್, ನಮಗೇನು ಗೊತ್ತು ಸರ್ ಅದೆಲ್ಲ.
ಆ ಎಲ್ಲಿ ನಿಮ್ಮ ಆಯುಕ್ತರಲ್ಲಿ?
ಬರ್ತಾರೆ ಸರ್, ಬರ್ತಿದ್ದಾರೆ.
ಹಾ, ಬರ್ಲಿ ಬರ್ಲಿ ಬರ್ಲಿ. ನೋಡಿ, ಈ ತರದ ಉತ್ತರ, ಬೇಜವಾಬ್ದಾರಿ ಉತ್ತರ. ನಮ್ಮ ಸರ್ಕಾರಿ ವಾಹನಗಳನ್ನ ಅಲ್ಲ ಅಲ್ಲ ಇಲ್ಲಿ ಸರ್ಕಾರಿ ವಾಹನ ಆನ್ ಎಲೆಕ್ಷನ್ ಡ್ಯೂಟಿ ಅಂತಿದೆ.
ಬೇಜವಾಬ್ದಾರಿ ಅಲ್ಲ,
ನಮ್ಮ ಸರ್ಕಾರಿ ತೆರಿಗೆ ಹಣ ಇಷ್ಟೊಂದು ಪೋಲ್ ಆಗ್ತಾ ಇದೆ ಅಂದ್ರೆ ಅರ್ಥ ಏನ್ ಹೇಳಿ?
ಬೇಜವಾಬ್ದಾರಿ ಅಂತಲ್ಲ. ನಾವು ಬಂದಿರೋ ದುಡಿಮೆ ಮಾಡೋಕ್ಕೆ ಆಯ್ತಾ? ಅವ್ರು ಏನು ಹೇಳ್ತಾರೆ ನಾವು ಆ ಕೆಲಸ ಮಾಡಬೇಕು, ಕರೆಕ್ಟ್ ತಾನೇ?
ಹಾ ಸರಿ, ಒಳ್ಳೇದು ಬಿಡಿ, ನಿಮ್ಮ ಆಯುಕ್ತರು ಬರ್ಲಿ ಇರಿ. ಹೌದು, ಹ್ಮ್
ನಮಗೇನು ಪ್ರಾಬ್ಲಮ್ ಅಲ್ಲ, ಅವ್ರು ಎಲ್ಲಿಗೆ ಹೇಳ್ತಾರೆ ನಾವು ಅಲ್ಲಿಗೆ ಬರ್ತೀವಿ.
ಓಕೆ ಓಕೆ, ತೊಂದರೆ ಇಲ್ಲ.
ಮತ್ತು ಇದು ಆನ್ಸರ್ ಇಲ್ಲ ಅಂತಾರೆ, ನಾವು ಏನು ಮಾತಾಡಬೇಕಾಗುತ್ತೆ ಹೇಳಿ?
ಈಗ ಸದ್ಯಕ್ಕೆ ಈ ಲೈವ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಅವ್ರು ಬಂದ್ಮೇಲೆ ಪ್ರಶ್ನೆ ಮಾಡೋದಕ್ಕೆ ಮತ್ತೊಂದು ಲೈವ್ ತಗೊಂತೀನಿ. ಧನ್ಯವಾದಗಳು.